ಹತ್ರದಿಂದ ಸುದೀಪ್ ಸರ್ನ ನೋಡಿರುವಂತ ವ್ಯಕ್ತಿ ಓಕೆನಾ ನೀವು ಅಭಿಮಾನಿಗಳ ಅಭಿನಯ ಚಕ್ರವರ್ತಿ ಸುದೀಪ್ ಸರ್ ಬಗ್ಗೆ ಹೇಳಿ ಸರ್ ಸುದೀಪ್ ಸರ್ ಬಗ್ಗೆ ಇದೆ ಅದಕ್ಕೆ ಮುಂಚೆ ನಾನು ಚಿತ್ರದುರ್ಗದ ಅಭಿಮಾನಿಗಳಿಗೆ ನನ್ನ ನಮಸ್ಕಾರ ಸುದೀಪ್ ಸರ್ ಬಗ್ಗೆ ಕೇಳಿದ್ರಿ ಸುದೀಪ್ ಸರ್ನ ನಾನು ಐ ತಿಂಕ್ ಆಲ್ಮೋಸ್ಟ್ ಒಂದು ಸಿಕ್ಸ್ ಇಯರ್ಸ್ ಇಂದ ಅವ್ರ ಜೊತೆ ಇವಾಗ ಒಡನಾಟ ಇದೆ ವಿಕ್ರಾಂತ್ ರೋಣ ಜೊತೆಗೆ ಮಾಡಿದ್ವಿ ಈಗ ಬಿಲ್ಲಾ ರಂಗ ಭಾಷಾ ಮಾಡ್ತಾ ಮ್ಯಾಕ್ಸ್ ಚಿತ್ರಕ್ಕೆ ನಾನು ಮೂರು ಹಾಡುಗಳನ್ನ ಬರ್ದಿದ್ದೀನಿ ಬರೆಯಕ್ಕೆ ಮುಂಚೆ ಅಥವಾ ಸುದೀಪ್ ಸರ್ ಜೊತೆ ಕೆಲಸ ಮಾಡಕ್ ಮುಂಚೆಯಿಂದ ನಾನು ತುಂಬಾ ಹಾಡುಗಳನ್ನ ಬರ್ದಿದೀನಿ ಹಾಡಿದೀನಿ ಕೂಡ ಸೊ ಕೇಳಿರ್ಬೋದು ಕೇಳಿಲ್ಲ ಅಂದ್ರೆ ಒಂದು ಹಾಡ್ಬಿಡ್ತಿನ್ಬೇಕಾದ್ರೆ ಸರ್ ಕಮಾನ್ ಸರ್ ಇದು ನಾವು ಕಂಟೆಂಟ್ ಕೊಡ್ತಾ ಇದಾರೆ ಅದಕ್ಕೆ ಅವ್ರ ಡೈರೆಕ್ಟರ್ ಸೂಪರ್ ಡೈರೆಕ್ಟರ್ ಕಮಾನ್ ಸರ್ ಕೇಳ ಚಲುವೆ ನೀನು ಮಿನು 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 ಗೋತಾರೆ ಜುಳು ಜುಳು ಹರಿಯುವ ರಸ ಜಲಧಾರೆ ನನ್ನ ಕಣ ಕಣದಲ್ಲೂ ನೀನೆ ನೀನೆ ತುಂಬಿರುವೆ ಮನಸಾರೆ ನೀ ಬರುವಾಗ ಸ್ವರ್ಗವೆ ನಾಚುತಿದೆ ಅಕ್ಕಪಕ್ಕ ಸಿಕ್ಕಿ ನಕ್ಕ ಹಕ್ಕಿ ಪುಕ ಹಿಕ್ಕಿ ಮುಖ ರಾಗಿ ನಕ್ಕು ದಟಕರ ಕಟಕಟ ಪಕ್ಕದಲ್ಲಿ ಚಿಕ್ಕ ತಲೆ ಪಕ್ಕದಲ್ಲಿ ಸುತ್ತಲೇ ಕೊಗ್ಗತಲ್ಲೇ ಮೋಡುತ್ತಲೇ ಕೊಕ್ಕರ್ರಿ ದಕ್ಕುಕಟ ಸ ಈ ರೀತಿ ಹಾಡುಗಳು ಬರೀತಾ ಇದೆ ಇದು ಅದೆಲ್ಲ ಬರಲ್ಲ ನಮ್ಗೆ ಡ್ಯಾನ್ಸ್ ಡ್ಯಾನ್ಸ್ ಅದೊಂದು ಮಾಡಲ್ಲ ಅದು ಬಿಟ್ಟು ಬೇರೆ ಏನ್ ಹೇಳಿ ಮಾಡ್ತೀನಿ ಅಲ್ಲ ನಾನು ನೀವು ನೆಕ್ಸ್ಟ್ ಇದನ್ನ ಮಾಡ್ಬಿಟ್ರೆ ಅರ್ಜುನ್ ಸರ್ ಪದಕಿಯವರಿಗೆ ಕಮಾಂಟು ಅವ್ರು ಆಲ್ರೆಡಿ ಆರು ಮೈಲಿ ದೂರ ಹೋಗ್ಬಿಟ್ಟಿದ್ದಾರೆ ಸರ್ ಇಲ್ಲ ಇಲ್ಲ ಈ ಥರ ಹಾಡುಗಳು ಬರೀತಾ ಇದೆ ಸುದೀಪ್ ಸರ್ ನಾ ಭೇಟಿ ಅದೆ ಸೊ ಸಿನ್ಮಾ ಮಾಡೋಕ್ಕೆ ಶುರು ಅವ್ರ ಜೊತೆ ಅವ್ರು ಹೇಳಿದ್ರು ನೋಡಿ ನೀವು ಕಮರ್ಷಿಯಲ್ ಆಗಿ ಫಸ್ಟು ಓಕೆ ನಾನು ಮಾಡಿದ್ದೀನಿ ಸಿನ್ಮಾಗಳು ನಿವಾಸ ಮಾಡಿದ್ದೀನಿ ಜಸ್ಟ್ ಮಹಾತ್ಮತಲ್ಲಿ ಮಾಡಿದ್ದೀನಿ ಬಟ್ ನಾನು ಯಾವಾಗ ಕಮರ್ಷಿಯಲ್ ಸಿನ್ಮಾ ಮಾಡಿದೆ ಅವತ್ತೇ ಜನ ನನ್ನ ಜಾಸ್ತಿ ಪ್ರೀತಿಸಿರೋದು ಸೊ ಕಮರ್ಷಿಯಲ್ ಆಗಿ ಅಂದರು ಅವಾಗ ಶುರು ಹಚ್ಕೊಂಡೆ ಪಟಾಕಿ ಪೋರಿಯೋ ನಾಟಿ ನಾಟಿ ಚೋರಿಯೋ ಬಾರೆ ನಾಟಿ ಕೋಳಿ ನಾನು ಗುಮ್ಮೋಗೂಳಿ ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ ನಾನು ಹೇಳಿ ಕೇಳಿ ಹುಟ್ಟದಾಗಿಂದ ಪೋಲಿ ಹೋದ್ರೆ ಹೊತ್ತಾಗುತ್ತೆ ನಾ ವಾಪಸ್ ಬರ ರಮ್ಮ ಹೊಂಟೋದ್ರೆ ಪಡ್ತೀಯ ದುಃಖ ರಕ್ಕಮ್ಮ ರಾರ

ದೊಡ್ಡ ಪರದೆ ಮೇಲೆ ಮೊದಲನೇ ಸಾರಿ ಬರ್ತಾ ಇದ್ದಾರೆ ಜೊತೆಗೆ ಅಫ್ಕೋರ್ಸ್ ಎನಿ ಟೈಮ್ ಅವ್ರದೊಂದು ಆಗುತ್ತೆ ಹಬ್ಬನೇ ಅದು ಸೊ ಆ ಹಬ್ಬನ ಆಚರಿಸಕ್ಕೆ ನಾವೆಲ್ಲರೂ ಕಾಯ್ತಾ ಇದೀವಿ ಹೇಳ್ದೆ ಒಂದಷ್ಟು ಹಾಡುಗಳನ್ನ ಬರ್ತೀನಿ ಅಂತ ಒಂದು ಹಾಡು ಇನ್ನೂ ರಿಲೀಸ್ ಆಗಿಲ್ಲ ಮ್ಯಾಕ್ಸ್ ತಂಡದವ್ರಿಗೆ ಯಾರಿಗೂ ಅಭ್ಯಂತರ ಇಲ್ಲ ಅಂದ್ರೆ ಸಾಲ್ ಹಾಡ್ತೀನಿ ಯಾರಿಗೂ ಪ್ರಾಬ್ಲಮ್ ಇಲ್ಲ ತಾನೆ ಯಾರು ಇಲ್ಲಿ ಈಗ ಸದ್ಯಕ್ಕೆ ಇಲ್ಲಿ ಕಾರ್ತಿಕ್ ಸರ್ ಇದ್ದಾರೆ ಪ್ರಿಯಾ ಮ್ಯಾಮ್ ಇದ್ದಾರೆ ಸಾನ್ವಿ ಅವರು ಇದಾರೆ ಇನ್ನು ರಿಲೀಸ್ ಆಗಿಲ್ಲ ರಿಲೀಸ್ ಆಗುತ್ತೆ ಆಡಿ ಆಡಿ ಐಸ್ ಪೈಸ್ ಸುಸ್ತ ಆಗೋಯ್ತು ಐಸ್ ಸ್ವೆಟರ್ ಹಾಕಿರೋ ಬಟರ್ ಫ್ಲೈ ಉಳ್ಸೊಂಟ ಝೀರೋ ಸೈಜ್ ನಾಲ್ಕು ದಿನದಿಂದ ದಿನ ಸಿಕ್ಕಿಲ್ಲ ಅಂತ ಎಲ್ಲ ಬಾಯ್ಸ್ ಎಪ್ಪ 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 ಮೇಕಿಂಗ್ ಸೋ ಮಚ್ ನಾಯ್ಸ್ ಸೊ ಇವಾಗ ಅಟ್ ಲೀಸ್ಟ್ ಸುದೀಪ್ ಸರ್ ಇವಾಗಾದ್ರೂ ಒಪ್ಕೋಬೇಕು ಕಮರ್ಷಿಯಲ್ ಆಗಿದ್ದೀನಿ ಅಂತ ಸರ್ ವಾಟ್ ಇಸ್ ದ ಸೆಕೆಂಡ್ ಲೈನ್ ಸರ್ ಸ್ವೆಟರ್ ಹಾಕಿರೋ ಜೀರೋ ಸೈಜ್ ಇದಕ್ಕೆಲ್ಲ ಯಾರು ಇನ್ಸ್ಪಿರೇಷನ್ ಸರ್ ನಿಮ್ಗೆ ಈ ತರ ಲಿರಿಕ್ಸ್ ಅಲ್ಲಿ ಎಷ್ಟು ಕಮರ್ಷಿಯಲ್ ಆಗಿ